ಎಲ್ಲ ಒಂದು ಅಭಿವೃದ್ಧಿ, ಎಲ್ಲ ಒಂದು ಒಳ್ಳೆ ಆಡಳಿತ ಕೊಡಬೇಕನ್ನೋ ಒಂದು ದೂರದೃಷ್ಟಿ ಇರುವಂಥ ನಮ್ಮ ಸಾಮಾನ್ಯ ಶ್ರೀ ಕೊತ್ತೂರು ಮಂಜುನಾಥ್ ಅವರೇ, ಆತ್ಮೀಯ ಸ್ನೇಹಿತರು ಆದಂಥ ನನ್ನ ಜೊತೆಯಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ, ನಾನು ಪ್ರಪ್ರಥಮ ಬಾರಿಗೆ ಒಂದು ಉದ್ಯೋಗಕ್ಕಾಗಿ ಹೋದಂಥ ಕ್ಷೇತ್ರ ಸಿರ್ಸಿ. ನಮ್ಮ ಶ್ರೀ ವಾನಳ್ಳಿ ಸಾಹೇಬ್ರೆ, ಕೋಲಾರ ಇದು ಸಿರ್ಸಿ ವಾನಳ್ಳಿ ಒಂದು ಬಸ್ ಹೋಗ್ತಿತ್ತು. ಆ ಬಸ್ಗೆ ಒಂದು ಸಾರಿ ನಾನು ಸರ್ವೆ ಹೋಗಿ ನೋಡಿ ನಾನು ಬಹಳ ಬೆಂದಿದೆ. ನಾನು ಹೇಳಿದೆ, ಲಾಸ್ಟ್ ಟೈಮ್ ಕೂಡ ಕಾರ್ಯಕ್ರಮಕ್ಕೆ ಬಂದಾಗ ನಮ್ಮ ಕಾಗೇರಿ ಸಾಹೇಬರಿಗೆ ಬಹಳ ಆತ್ಮೀಯ. ನಮ್ಮ ಮುಂದಿನ ನಿರ್ದೇಶಕ ಮೇಡಮ್.
ಸರ್, ನೆಕ್ಸ್ಟ್ ಹೋಗಿ ಸರ್. ರೆಡಿ. ಬಾಟ್ನಿ, ಬಾಟ್ನಿ.
Chemistry Madhuhema.
Chemistry ಒಂದು ಬಂದಿದ್ದಾರೆ.
Girisha B S.
Girish.
Prakash.